ತಮಿಳ್ ಸಿನಿಮಾ ಟೂರಿಸ್ಟ್ ಫ್ಯಾಮಿಲಿನ ಕುರಿತಾಗಿ ಕಿಚ್ಚ ಸುದೀಪ್ ಮಾತಾಡಿದ್ದಾರೆ. ನಟ್ ಕಿಚ್ಚ ಸುದೀಪ್ ಹಳ್ಳಿತರ ಜನವಿರುವಂತೆ ಉತ್ತಮ ಚಿತ್ರಗಳನ್ನು ಕಾಣಲು ಮತ್ತು ಬೆಂಬಲ ಮಾಡುವ ಆಸಕ್ತರಾಗಿರುವವರು. ಭಾಷೆ ಇಲ್ಲದಿರೆ ಉತ್ತಮ ಚಿತ್ರಗಳನ್ನು ಅವರನ್ನು ಆಕರ್ಷಿಸುತ್ತವೆ ಮತ್ತು ಇದು ಅವರು ತಮಿಳ್ ಸಿನಿಮಾದ ಬಗ್ಗೆ ಟ್ವಿಟರ್ನಲ್ಲಿ ಮೆಚ್ಚುಗೆ ಎಂಬ ವ್ಯಕ್ತಪಡಿಸಿದ ಶ್ರೇಷ್ಠ ಉದಾಹರಣೆಯಾಗಿದೆ. ಇತ್ತೀಚೆಗೆ ಬಿಡುಗಡೆಗೊಂಡ ತಮಿಳ್ ಸಿನಿಮಾಗ ಟೂರಿಸ್ಟ್ ಫ್ಯಾಮಿಲಿಯನ್ನ ಶೀರ್ಷಿಕ ಸನ್ನಂ ಆಡಲಿಕಂಚೆ ತಮಿಳ್ ಸಿನಿಮಾಗದ ಭಾಷೆಯು ಅತ್ಯವಶ್ಯಕ ಸುಬ ಬಜೆಟ್ ಚಿತ್ರಗಳು 8 ಕೋಟಿ ಬಜೆಟ್ನಲ್ಲಿ ನಿರ್ಮಾಣ ಪಡೆಯುವಂತು ಮೇ 25ರಿಂದ ಓವರು ಒಂದು ಹದ ಹಾಡಿ. ಸಿಮ್ರನ್, ಶಶಿಕುಮಾರ್, ಯೋಗಿ ಬಾಬು ಇವರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಕಾಣಬಹುದು. ಸಿನಿಮಾ ಈಗ OTTದಲ್ಲಿ ಬಜ್ಜು ಬಂದಿದ್ದಾನೆ. ಸಿನಿಮಾ OTTನ ಲಾಭ್ಯವಾಗಿ ವೀಕ್ಷಿಸಿದಂತಾದಂತೆ ಸುದೀಪ್ ಎಳ್ವಾಡಿದರು. ಈ ದಡನ್ನು ಪಾಲ್ ಮಹಾ ಬುಣಿಯದ. ಇದಂತಹ ಕಿಚ್ಚು ಕೃಷ್ಣಾನ ಶೇರಷ್ಟ್ವೇರ ಕನ್ನಡದ ಸ್ಟೂರ ನಂತರ ಕಿಚ್ಚ ಸುದೀಪ ಅದನ್ನ ಶೇರಗಳಾದಂತೆ ಮುಂಚಿಸುತ್ತಾ ಈ ಕಿಚ್ಚ ಆಚಾರ್ಯನಿಂದ ಎಬ್ದ ಪರವಾದರನ್ನು ಹೋಗ್ದಳಗಳಲ್ಲಿ ಹಂಚಿಕೊಂಡಿದ್ದಾನೆ. ಮುಂದೆ ಉತ್ತಮ ಭಾಷೆ ಇನ್ನು ಕನ್ನಡ ಭಾಷೆಗಳು ನೀಡುವಂತವೆ ಸುದೀಪ ಎಬ್ದ ಪರವಾದರನ್ನು ಕೊಡುತ್ತಾರೆ. ಸಾಮಾನ್ಯ ಪ್ರೇಕ್ಷಕರ ಮನಸ್ಸಿನ ಕೆಳೆದಿದವಳಾದ ಉತ್ತಮ ಶ್ರೇಷ್ಠ ನೆರವಿನ ಇಂದ್ರತಿ ಗಂಟೆಗಳಲ್ಲಿ ಎಲ್ಲರೂ ಮುಂದೆ ವಿಮರ್ಶನೆಗಳಲ್ಲಿ ವಾಕ್ಯ ಅದ್ಭುತವಾದ ನಿಮಿತ್ತು. ಸಿನಿಮಾ ನಿಮಿತ್ತನ ಮುಂದೆ 1 ಕೋಟಿ ಕಟ್ಟದ ಪುಂಕದಲ್ಲಿ ಅಬ್ಬುಜೀತ ನಾಮಳಿ ಬಂದಿದ್ದೆ. ಸೂರಜವಂತ ಸಾಡಿ ರಾಜಮೌಳಿ ಅಂತವರು ಅದು ಕಿಚ್ಚ ಸುದೀಪರರು. ಇದಿಯಂತಹ ವಿಮರ್ಶನೆ ಮಾಡ್ತಿಲ್ಲ ಇತ್ತೀಚ ನಿರ್ದೇಶಕ SS ರಾಜಮೌಳಿಯು ಟ್ವೀಟ್ ಮಾಡುವುದು ಮಹತ್ವದ ಕದಾಚಿತು. ಪತಕಗಳಿತು ಬರವಳಿಕ ನಿಬ್ಬಶೆ ಕುತ್ತ ಭೂಮಿಯಲ್ಲಿ ಪ್ರಮುಖ ಪದಾದ ಸ್ಥಳ ಫ್ರೆಂಡ್ಲಿ ಈಗ ನೀಡ್ಯೂರೇ ತರಂಪಡೀಕರಣಗಳಲ್ಲಿ ಕ್ವಾಸ್ಟ ಶೇರಕ್ಕಂತಹ ಫ್ರೇಮ್ ಫ್ರೆಂಡ್ಲಿ ವಿಡಿಯೋ ಬಗ್ಗೆ ಹೀಗನ್ಸ್ತಿದ್ರೆ ಇದು ಹಾಗೇನೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಶೇರ್ ಮಾಡೋದಕ್ಕೆ ಮತ್ತು ಸಂಬಂಧಗಳನ್ನ ವಿಚಾರಿಸಿದ ವಿಡಿಯೋಗಳನ್ನ ಪ್ರಯತ್ನ ಮಾಡಿ ಮೊದಲಿಗೆ ಕಡ್ಕೊಂಡವರು. ಪಬ್ಲಿಷ್ಡ್ ಜಿಯೋ ಈ ತಮಿಳ್ ಸಿನಿಮಾನನ್ನ ಇಲ್ಲಾದವು ನೋಡಿ ಗಮನಿಸಿಕೊಳ್ಳುವಂತ ಜತೆ ಹತ್ವರೇ ಸಿನಿಮಾಗಳ ಫ್ಯಾಷನ್ ಮಾಡೆಲ್.